ಸೊ ನೋಡಿ, ಚಿಕ್ಕನಾಯಕನಹಳ್ಳಿ, ಈ ಕಡೆ ಹೊಸದುರ್ಗ, ಬುಕ್ಕಾಪಟ್ನ, ಶಿರಾ ಇರ್ಬೋದು, ಮತ್ತೆ ಈ ಕಡೆ ಗುಬ್ಬಿ ಇರ್ಬೋದು, ತುಮಕೂರು ಇರ್ಬೋದು, ಅದಾದ್ಮೇಲೆ ನಮ್ಮ ತುರುವೇಕೆರೆ ಇರ್ಬೋದು, ಕುಣಿಗಲ್ ಇರ್ಬೋದು, ನಾಗಮಂಗಲ ಇರ್ಬೋದು, ಚನ್ನರಾಯಪಟ್ಟಣ, ಹಾಸನ, ಮಂಡ್ಯ, ಮದ್ದೂರು, ಮೈಸೂರು, ಹಿಂಗೆ ಚಿತ್ರದುರ್ಗ, ಆಮೇಲೆ ಚಿಕ್ಕಮಗಳೂರು, ಕಡೂರು, ಬೀರೂರು, ಅರಸೀಕೆರೆ, ಹಿಂಗೆ ಸಾಕಷ್ಟು ಭಾಗಗಳಿಂದ ನಮ್ಮ ಒಂದು ಏಷ್ಯಾ ಖಂಡದ ನಮ್ಮ ಏನು ಅತಿ ದೊಡ್ಡ ಮಾರುಕಟ್ಟೆ ನಮ್ಮ ಕೊಬ್ಬರಿ ನಾಡು ತಿಪಟೂರು. ಈ ಒಂದು ತಿಪ್ಟೂರಿಗೆ ಸಾಕಷ್ಟು ಭಾಗಗಳಿಂದ ಕೊಬ್ಬರಿ ಬರ್ತದೆ. ಇಲ್ಲಿ ನಾವು ಒಬ್ಬರೇ ತಿಪಟೂರು ಅಂತಂದ್ರೆ ನಮ್ದು ನಾವು ಒಬ್ಬರೇ ಬೆಳೆದು ನಾವು ಅಷ್ಟು ಜನಕ್ಕೆ ಹೊರಗಡೆ ಔಟ್ ಆಫ್ ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ನಾವು ಸಪ್ಲೈ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಈ ಎಲ್ಲ ತಾಲೂಕು ಮತ್ತೆ ಕೊಬ್ಬರಿ ಬೆಳೆಗಾರರು, ಸಮಸ್ತ ಬೆಳೆಗಾರರು ಏನಿದ್ದೀರಲ್ಲ, ಎಲ್ಲರಿಗೂ ಕೂಡ ಈ ಒಂದು ನಮ್ಮ ತಿಪಟೂರು ತಾಲೂಕು ಒಂದು ಮಾರುಕಟ್ಟೆ ಆಶ್ರಯ. ಅಂದ್ರೆ ಇಲ್ಲಿಗೆ ಎಲ್ಲಾ ಕಡೆಯಿಂದಲೂ ಬರುತ್ತೆ ಮಾರುಕಟ್ಟೆ. ಸಾಕಷ್ಟು ಜನ ಏನ್ ಅನ್ಕೊಂತಾರೆ ಅಂದ್ರೆ ಇದು ಒಂದೇ ಭಾಗನ. ಆಮೇಲೆ ಕೆಲವೊಂದು ಸಲ ಏನಾಗುತ್ತೆ ಅಂದ್ರೆ ಹೈಯೆಸ್ಟ್ ಕೊಬ್ಬರಿ ಬರೋದು ಕೆಲವೊಂದ್ ಕಡೆ ಚನ್ನರಾಯಪಟ್ಟಣದಿಂದ ಬರುತ್ತೆ, ಕೆಲವೊಂದ್ ಕಡೆ ನಾಗಮಂಗಲದಿಂದ ಬರುತ್ತೆ. ಅತಿ ಹೆಚ್ಚು ತುರುವೇಕೆರೆ ಭಾಗ ಮತ್ತು ಗುಬ್ಬಿ ಭಾಗಗಳೇನಿದೆ, ಚಿಕ್ಕನಾಯಕನಹಳ್ಳಿ ಭಾಗಗಳೇನಿದೆ, ಅವು ಜಾಸ್ತಿ ನಮ್ಮ ತಿಪ್ಟೂರಿಗೆ ಬರುತ್ತೆ. ನಿಮ್ಮೆಲ್ಲರ ಒಂದು ಬೆಳೆ ಏನಿದೆ, ಆ ಒಂದು ಬೆಳೆ ಇದರಿಂದ ಇವತ್ತು ತಿಪಟೂರು ಮಾರುಕಟ್ಟೆ ಒಂದು ಸಮೃದ್ಧಿಯಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇದೆ. ನಿಮ್ಮಲ್ಲಿ ನನ್ನ ಒಂದು ವಿನಂತಿ ಇಷ್ಟೇನೆ, ನಾವು ಒಗ್ಗಟ್ಟಾಗಿದ್ದಾಗ ಮಾತ್ರ ಸಾಕಷ್ಟು ಅಂಶಗಳನ್ನ ನಾವು ಪಡೆಯೋದಕ್ಕೆ ಸಾಧ್ಯ. ಹವಾಮಾನ ವೈಪರೀತ್ಯ ಖಂಡಿತ ಸತ್ಯ ಇದು. ಈ ಒಂದು ಚಾನಲ್ ಅನ್ನು ಫಾಲೋ ಮಾಡ್ತಾ ಹೋಗಿ, ಸಾಕಷ್ಟು ಅಂಶಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಒಂದು ಕಾಂಟ್ರಿಬ್ಯೂಷನ್ ಇಂದಾನೇ ಈ ಒಂದು ತಿಪಟೂರು ಏಷ್ಯಾ ಖಂಡದ ಅತಿ ದೊಡ್ಡ ಮಾರುಕಟ್ಟೆ ಮತ್ತೆ ಎಲ್ಲ ಏನು ಶ್ರಮಿಕ ವರ್ಗ ಇರ್ಬೋದು, ಕಮಿಷನ್ ಏಜೆಂಟ್ಸ್ ಇರ್ಬೋದು, ರವಾನೆದಾರರು ಇರ್ಬೋದು, ಎಲ್ಲರ ಒಂದು ಶ್ರಮನೂ ಕೂಡ ಇದೆ. ಬರೀ ಒಂದೇ ಅಂತ ಹೇಳೋದಕ್ಕಾಗಲ್ಲ, ಎಲ್ಲ ಸಮೂಹ ಒಂದು ಒಟ್ಟಿಗೆ ಇರೋದಕ್ಕೆ ಕೊಬ್ಬರಿ ಈ ಒಂದು ಮಟ್ಟಕ್ಕೆ ಸ್ಟೇಬಿಲಿಟಿಯಾಗಿ ಇಷ್ಟು ವರ್ಷಗಳ ಕಾಲ ಈ ಒಂದು ಉತ್ಪನ್ನ ಬೆಳೆಯ ಒಂದು ನಡೀತಾ ಬಂದಿದೆ. ಮತ್ತೆ ಇಡೀ ರಾಜ್ಯದಲ್ಲಿ ಒಂಥರ ವಿಶಿಷ್ಟವಾದಂತ ಉತ್ಪನ್ನ ಇದು ಕೊಬ್ಬರಿ. ಒಂದು ಯಾಕೆಂದ್ರೆ ಈ ಒಂದು ವಿಡಿಯೋ ಮಾಡಿದ ಉದ್ದೇಶ ಏನಂತಂದ್ರೆ, ಬರೀ ಒಂದೇ ತಾಲೂಕು ಒಂದೇ ತಾಲೂಕು ಅಂತ ಅನ್ಕೊಂಡಿದ್ದಾರೆ ಸಾಕಷ್ಟು ಜನ. ಇಲ್ಲ, ಅಕ್ಕಪಕ್ಕದ ತಾಲೂಕುಗಳೆಲ್ಲ ಏನ್ ಅರಸೀಕೆರೆ, ಚಿಕ್ಕನಾಯಕನಹಳ್ಳಿ, ಬುಕ್ಕಾಪಟ್ಟಣ, ಶಿರಾ, ಮತ್ತೆ ಈ ಕಡೆ ಹೊಸದುರ್ಗ, ಚಿತ್ರದುರ್ಗ, ಆಮೇಲೆ ಮಂಡ್ಯ, ಮದ್ದೂರು, ನಾಗಮಂಗಲ, KR ಪೇಟೆ, KR ನಗರ, ಗುಬ್ಬಿ, ಈ ಕಡೆ ಅರಸೀಕೆರೆ, ಚನ್ನರಾಯಪಟ್ಟಣ, ಹಾಸನ, ತುರುವೇಕೆರೆ, ಮಾಯಸಂದ್ರ, TB cross, ಅಂದ್ರೆ ಅಲ್ಲೇ ಬರುತ್ತೆ ಒಂದು ಹೋಬಳಿ. ಆಮೇಲೆ ಅದಾದ್ಮೇಲೆ ನಿಟ್ಟೂರು, ಯಡಿಯೂರು, ಈ ತರ ಎಲ್ಲ ಸಾಕಷ್ಟು ಭಾಗಗಳಿಂದನೂ ಕೂಡ ಕೊಬ್ಬರಿ ಬರುತ್ತೆ. ಅಕ್ಕಪಕ್ಕ ನಾನೇನಾದ್ರು ಊರುಗಳು ಬಿಟ್ಟಿದ್ರೆ ಕ್ಷಮಿಸಿ, ಬಟ್ ಎಲ್ಲಾ ಇದರಿಂದನೂ ಬರುತ್ತೆ. ನಿಮ್ಮೂರು ಇದ್ರು ಕೂಡ ಅದಕ್ಕೆ ಮೆನ್ಷನ್ ಮಾಡಿ.